ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth Academy app ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನೋಟಿಫಿಕೇಷನ್ ಮೇಲೆ ನೀವು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಅಥವಾ ಲೈವ್ ಬಂದಂಥ ಸಂದರ್ಭದಲ್ಲಿ ಅಥವಾ ಇತರೆ ಯಾವುದೇ ಮಾಹಿತಿಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಕೊಟ್ಟಾಗ ನಿಮಗೆ ಮಾಹಿತಿ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀವು ಯಶಸ್ಸನ್ನು ಪಡ್ಕೋಬಹುದು. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡಿಕೊಂಡು ಅದರಲ್ಲಿ ತರಗತಿಗಳನ್ನ ಕೇಳ್ಬೋದು. ಹಾಗೆ ನಿಮಗೇನಾದರೂ ಕೆಲವೊಂದು ಡೌಟ್ ಇದ್ದರೆ ನೇರವಾಗಿ ಹ್ಯಾಂಡ್ ರೈಸ್ ಮಾಡಿ ಮಾತಾಡ್ಬೋದು. ಶಿವಾನಂದ್ ಅವರು ಹ್ಯಾಂಡ್ ರೈಸ್ ಮಾಡಿದ್ದಾರೆ. ಅವರಿಗೆ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಡೌಟ್ ಇದೆಯಾ ಶಿವಾನಂದ್ ಅವರೇ? ಇನ್ನೊಂದ್ಸರಿ ಹ್ಯಾಂಡ್ ರೈಸ್ ಮಾಡಿ, ನೀವು ನೇರವಾಗಿ ಮಾತಾಡ್ಬೋದು ಏನಾದ್ರು ಡೌಟ್ಸ್ ಇದ್ದರೆ. ಓಕೆ, ಲಾಸ್ಟ್ ಕ್ಲಾಸಲ್ಲಿ 570 PDO HK ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡದ ಪ್ರಶ್ನೆ ಪತ್ರಿಕೆಗೆ ಉತ್ತರಗಳು ಯಾವ್ಯಾವುದು ಅಂತ ಹೇಳಿದ್ದೆ. ಹೆಚ್ಚು ವಿವರಣೆಯನ್ನು ಕೊಡಲಿಕ್ಕೆ ಹೋಗಿರಲಿಲ್ಲ. ಈ ದಿನ ಅದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಹೆಚ್ಚಿನ ವಿವರಣೆಯನ್ನು ಕೊಡ್ತಾ ಮುಂಬರುವಂಥ PDO ಪರೀಕ್ಷೆಗೆ ಯಾವ ರೀತಿ ಓದಬೇಕು ಅನ್ನುವಂಥ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ. ನಾನ್ HK PDOಗೆ ಇದೇ ರೀತಿ ಪ್ರಶ್ನೆ ಪತ್ರಿಕೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ವ್ಯತ್ಯಾಸ ಏನಿರಲ್ಲ, ತುಂಬ ಕಠಿಣತೆಯಿಂದ ಏನು ಕೂಡಿರಲ್ಲ. ಇದೇ ಥರ ಬರುತ್ತೆ ಅಂದರೆ ಈ ಮಾದರಿನಲ್ಲಿ ಬರ್ಬೋದು ಅಂತ ನಾನು ನಿರೀಕ್ಷೆ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಉಳಿದಿರ್ತಕ್ಕಂಥ ಸಮಯದಲ್ಲಿ ಇಲ್ಲಿ ಯಾವ್ಯಾವ ಟಾಪಿಕ್ ಮೇಲೆ ಕೇಳಿದ್ದಾರೆ, ನೋಡಿಕೊಂಡು ಆ ಟಾಪಿಕ್ ಮೇಲೆ ಹೆಚ್ಚು ಗಮನ ಹರಿಸೋದು ಒಳ್ಳೆಯದು. ಅಂದರೆ ಇದೇ ಥರ ಬರುತ್ತೆ ಅದನ್ನು ಅಂತ 100ಕ್ಕೆ 100ರಷ್ಟು ಹೇಳೋಕ್ಕಾಗಲಿಲ್ಲ ಅಂದರೂ ಸಾಧ್ಯತೆಗಳು ಹೆಚ್ಚಿರ್ತವೆ. ಯಾಕೆಂದರೆ ಒಂದೇ ಸಮಯದಲ್ಲಿ ಪರೀಕ್ಷೆಗಳಾಗ್ತಾ ಇರೋದ್ರಿಂದ. ಅದು ಒಂದು ಮಾಹಿತಿ. ಎರಡನೇ ಮಾಹಿತಿ, ಯಾವ್ಯಾವ ಏರಿಯಾದಿಂದ ಕ್ವಶನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಹೋಗ್ತೀನಿ. ಸ್ವಲ್ಪ ಎಲ್ಲಿ ಕವರ್ ಮಾಡಬೇಕು ಅಂತ ಗೊತ್ತಾಗ್ತದೆ. ಮತ್ತು ಹಳೆ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸಿದಾಗ ಅದು ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಮೊದಲನೇದಿದೆಯಲ್ಲ, ಇದಕ್ಕೆ ಉತ್ತರ ಆಪ್ಷನ್ 2, ಸುಗ್ಗಿಯಲ್ಲಿ ಉಂಡುದನ್ನು ಮಳೆಗಾಲದಲ್ಲಿ ಕಾರುತ್ತಾನೆ ಅಂತಲೇ ನಾನು ಹೇಳಿದ್ದೆ. ಇದು ಸ್ವಲ್ಪ ನೋಡಿದೆ, ಇದು ನಿಮಗೆ ಮುದ್ದಣನ ರಾಮಾಶ್ವಮೇಧದಲ್ಲಿ ಬರುವಂಥ ಸಾಲು, ನೋಟ್ ಮಾಡ್ಕೊಳ್ಳಿ. ಒಂದು ವೇಳೆ ಮುಂದಿನ ಪರೀಕ್ಷೆಗಳಲ್ಲಿ ಇದು ಯಾವ ಕೃತಿಯ ಸಾಲು ಅಥವಾ ಯಾವ ಕವಿಯ ಸಾಲು ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ. ಮುದ್ದಣನ ರಾಮಾಶ್ವಮೇಧದ ಸಾಲು. ಅಂದರೆ ಕೆಲವೊಂದು ಎಲ್ಲೆಲ್ಲಿ ವಿವರಣೆ ಬೇಕಿತ್ತೋ ಅವನ್ನ ನಾನು ತಗೊಳ್ತಾ ಇದ್ದೀನಿ. ನಿನ್ನೆ ಕ್ಲಾಸಲ್ಲಿ ಸ್ವಲ್ಪ ಕೆಲವೊಂದು ಡೌಟ್ ಕೇಳಿದ್ರಿ, ಆ ಡೌಟ್ ಇರ್ತಕ್ಕಂಥವು. 13ನೇ ಪ್ರಶ್ನೆ, ಪದಗಳ ಸರಿರೂಪವನ್ನು ಕೇಳಿದರು. ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ 3, ಚಾಗೆ ಚಾವತ್ತಿದೆಯಲ್ಲ ಅದು ಮಹಾಪ್ರಾಣ ಬರಲ್ಲ, ಅಲ್ಪ ಪ್ರಾಣ. ದೇವಾಸುರರು ಅಮೃತ ಪ್ರಾಪ್ತಿಗಾಗಿ ಕ್ಷೀರ ಸಮುದ್ರವನ್ನು ಕಡೆದಾಗ ಉದ್ಭವಿಸಿದ ಕುದುರೆ. 7 ತಲೆಯನ್ನ ಹೊಂದಿರತಕ್ಕಂಥ ಕುದುರೆ ಅಂತ ಅರ್ಥ. ಮುಂದಿನ ಪರೀಕ್ಷೆಗಳಲ್ಲಿ ಏನಾದರೂ ನಿಮಗೆ ಈ ಥರದನ್ನ ಅರ್ಥ ಕೇಳ್ತಾರೆ, ಈ ಪದದ ಅರ್ಥ ಅಂತ.
ದೇವ ಅಸುರರು, ದೇವ ಅಸುರ ಅಂದರೆ ರಾಕ್ಷಸರು. ಅಮೃತ ಪ್ರಾಪ್ತಿಗಾಗಿ ಕ್ಷೀರ ಸಮುದ್ರವನ್ನು ಕಡೆದಾಗ ಉದ್ಭವಿಸಿದ ಕುದುರೆ. ಇದೊಂದು ಪ್ರಶ್ನೆ ಸ್ವಲ್ಪ ಡೌಟ್ ಇತ್ತು, ಅದೊಂದು ನಿಮಗೆ ಕ್ಲಿಯರ್ ಮಾಡಿಕೊಡ್ತಾ ಇದ್ದೀನಿ. ಮತ್ತು 21ನೇ ಪ್ರಶ್ನೆ ಕೇಳಿದ್ರೆ ಕೆಲವರು, ಅದು ಡೌಟ್ ಏನಿಲ್ಲ, ಕರೆಕ್ಟಾಗೇ ಇದೆ. ಕೆಲವರು ಸ್ವಲ್ಪ ಗೊಂದಲ ಮಾಡ್ಕೊಂಡಿರ್ಬೋದು, ಅಲ್ಲಿ ಪ್ಲುತ ಸ್ವರದ ಚಿಹ್ನೆಯನ್ನು ಕೊಟ್ಟಿಲ್ಲ ಅಂತ. ಆದರೂ ಅದು ಪ್ಲುತಕ್ಕೆ ಅಥವಾ ಪ್ಲುತ ಸ್ವರಕ್ಕೆ ಉದಾಹರಣೆನೇ ಅದು. ಆಪ್ಷನ್ 3. ಅನಂತರದಲ್ಲಿ ಇನ್ನೊಂದು ಪದ 23ನೇದು ಪದದ ಅರ್ಥ ಕೇಳಿದ್ದಾರೆ, ಅರ್ಣ ಎಂದರೆ ಅಂತ. ಇಲ್ಲಿ ನಿನ್ನೆ ನಾನು ಹೇಳಿದ್ದೆ ಸರಿಯಾದಂಥ ಉತ್ತರ. ಕೆಲವರು ಸ್ವಲ್ಪ ಅರ್ಣ ಅಂದರೆ ಆಕಾಶ, ಮೋಡ ಈ ಥರ ಡೌಟ್ ಕೇಳ್ತಾ ಇದ್ರು. ಮತ್ತೆ ಅದನ್ನು ಒಂದ್ಸರಿ ಎಲ್ಲ ನೋಡಿದಾಗ ಅದು ಸ್ಪಷ್ಟವಾಗಿದೆ. ನೀರು, ಅರ್ಣವ ಅಂದರೆ ಸಮುದ್ರ. ಮತ್ತು ಇನ್ನೊಂದು ಡೌಟ್ ಕೇಳಿದ್ರಿ ಕೆಲವರು, ಸ್ವಲ್ಪ ಡೌಟ್ ಇತ್ತು, ತತ್ಪುರುಷ ಸಮಾಸ ಆಗಲ್ವಾ, ದ್ವಿಗು ಸಮಾಸ ಆಗಲ್ವಾ ಅಂತ. ಇಲ್ಲಿ ಇದಿರ್ಗೆ ಅಂದರೆ ಎದಿರಿಗೆ ಅಂತ ಅರ್ಥ, ಎದುರಿಗೆ ಎದಿರಿಗೆ ಅಂತ. ಇದಿರ್ಗೆ ಒಂದು, ಇದು ಯಾವ ಸಮಾಸ ಅಂತ. ಇದು ನಾನು ನಿನ್ನೆ ಏನು ಹೇಳಿದೆನಲ್ಲ ಉತ್ತರ, ಅದೇ ಉತ್ತರ ಮತ್ತೊಂದು ಸಾರಿ ಸ್ಪಷ್ಟಪಡಿಸ್ತಾ ಇದ್ದೀನಿ ಅಷ್ಟೆ. ಇನ್ನು ಅಫಿಷಿಯಲ್ ಕೀ ಆನ್ಸರ್ನ ಬಿಟ್ಟಿಲ್ಲ. ಇದರಲ್ಲಿನ ಕೀ ಆನ್ಸರ್ಗಳಲ್ಲಿ ತುಂಬ ವ್ಯತ್ಯಾಸ ಏನಾಗಲ್ಲ, ಒಂದು ಅಥವಾ ಎರಡು ವ್ಯತ್ಯಾಸ ಆಗುತ್ತೆ. ನಿಮ್ಮ ಸ್ಕೋರ್ ಎಷ್ಟಾಗಿದೆ ಅಂತ ತಿಳಿಸಿದ್ರೆ ಕೊನೆಯಲ್ಲಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಕ್ರಿಯಾ ಸಮಾಸ ಇದು ಇಲ್ಲಿ ನೋಡಿ ಆ ಪದವನ್ನು, ಇದೀರ್ಘೆ ಒಂದು, ನೋಡಿ ಇಲ್ಲಿದೆ ಕುಮುದೇಂದು ರಾಮಾಯಣ ಅಂತ ಒಂದು ಕೃತಿ ಇದೆ, ಅಲ್ಲಿ ತುಂಬ ಕಡೆ ಬಳಕೆ ಆಗಿರುತ್ತೆ. ನನಗೆ ಸಿಕ್ಕಿರ್ತಕ್ಕಂಥದ್ರಲ್ಲಿ ಕುಮುದೇಂದು ರಾಮಾಯಣ ಎಲ್ಲ ಜಾತಿಯ ಷಟ್ಪದಿಯಲ್ಲಿ ರಚನೆ ಆಗಿರ್ತಕ್ಕಂಥದ್ದು. ಕುಮುದೇಂದು ಕವಿಯ ಕುಮುದೇಂದು ರಾಮಾಯಣ ಎಲ್ಲ ಜಾತಿಯ ಷಟ್ಪದಿ, ಅಲ್ಲಿ ಈ ಪದ ಇದೆ ಒಂದು. ಎರಡನೇದು, ನೀವಿಲ್ಲಿ ಸ್ವಲ್ಪ ಗಮನಿಸಬೇಕು, ಮುದ್ದಣನ ರಾಮಾಶ್ವಮೇಧದಲ್ಲಿ ಇನ್ನೊಂದು ಸಾಲು ಬರುತ್ತೆ, ಇದಿರ್ಗೆ ಬಂದ ತನ್ನಯ್ಯನ ಬೆಂಬಲದ ಸೇನೆಯಂ ಕಂಡು ಅಂತ ಸಾಲು ಬರುತ್ತೆ. ಇದಿರ್ಗೆ ಎದುರಿಗೆ ಬಂದ, ಅಲ್ಲಿಗೆ ಅದು ಸರಿ ಇದೆ, ಏನು ಡೌಟ್ ಏನಿಲ್ಲ. ಕೆಲವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ಡೌಟ್ ಇತ್ತು, ಅದಕ್ಕೋಸ್ಕರ ನಾನು ಅದನ್ನು ನಿಮಗೆ ಕ್ಲಿಯರ್ ಮಾಡಿದ್ದೀನಿ. ಅದು ಕ್ರಿಯಾ ಸಮಾಸ. ಬೇಕಾದರೆ ಅವರೊಂದ್ಸರಿ ಕೀ ಆನ್ಸರ್ ಬಿಡೋವರೆಗೆ ಮತ್ತೆ ನೋಡೋಣ. ನನಗನ್ನಿಸ್ದಾಗೆ ಇಷ್ಟೇ ಡೌಟ್ಸ್ ಇದ್ದಿದ್ದು, ಇನ್ನು ಎಲ್ಲದರಲ್ಲೂ ಸ್ಪಷ್ಟತೆ ಇದೆ. 26ನೇದು ಸ್ವಲ್ಪ ಕೆಲವರು ಡೌಟ್ ಇರ್ಬೋದು, ರುಜು ಇದರ ವಿರುದ್ಧಾರ್ಥಕ ಪದ ಯಾವುದು ಅಂತ. ರುಜು ಅಂದರೆ ನೇರ ಅಂತ, ಪ್ರಾಮಾಣಿಕತೆ, ನೇರ, ಆ ಅರ್ಥ ಬರುತ್ತೆ. ಅದಕ್ಕೆ ವಿರುದ್ಧವಾದಂಥದ್ದು ನೇರ ಅಂದರೆ ವಿರುದ್ಧಾರ್ಥಕ ಪದ. ವಿರುದ್ಧಾರ್ಥಕ ಪದ ವಕ್ರ. ಇನ್ನು ಯಾವ್ದಾದ್ರು ನಿಮಗೆ ಡೌಟ್ ಇದ್ದರೆ ಮೆಸೇಜ್ ಮಾಡಿ, ನನಗಿನ್ಯಾವುದೂ ಡೌಟ್ ಇಲ್ಲ. PQRS ಕೆಲವರಿಗೆ ಡೌಟ್ ಇರ್ಬೋದು, ಇದನ್ನು ಬೇರೆ ಥರನೂ ಜೋಡಿಸ್ಬೋದಂತ. ಆ ರೀತಿ ಬರಲ್ಲ. ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ ಪದ್ಯಗಳ ಸಾಲನ್ನು ಕೊಡ್ತಾ ಇದ್ದಾರೆ, ಅಥವಾ ಯಾವ್ದಾದ್ರು ಲೇಖಕರ ಯಾವ್ದಾದ್ರು ಒಂದು ಲೇಖನದಲ್ಲಿ ಬರುವಂಥ ಸಾಲನ್ನು ಕೊಡ್ತಾ ಇದ್ದಾರೆ. ಆಗ ನಾವು ಅವ್ರು ಹೇಗಿರುತ್ತೋ ಹಾಗೆ ಅದು ಹೇಳ್ಬೇಕಾಗುತ್ತೆ. ಈಗ ಉದಾಹರಣೆಗೆ ನಿಮಗೆ ತೋರಿಸ್ತೀನಿ ನೋಡಿ, ಇಲ್ಲಿ ಈ ರೀತಿಯೇ ನಾವು ಹೇಳ್ಬೇಕಾಗುತ್ತೆ. ಪೆತ್ತೆನ್ನ ತಾಯಿ ಅನ್ನೋದು ಕೊನೆ ಬರುತ್ತೆ, ಮೊದಲೆರಡು ಸಾಲು. ಇದು ಬೆನಗಲ್ ರಾಮರಾವ್ ಅವರ ಪದ್ಯ. ಒಂದು ವೇಳೆ ಮುಂದಿನ ಪರೀಕ್ಷೆಗಳಲ್ಲಿ ಯಾವ್ದಾದ್ರು ಕೇಳಿದ್ರೆ 1, ಇದು 4, ಕೊನೆಯಲ್ಲಿ ಎನ್ ಬರುತ್ತೆ. ಆಪ್ಷನ್ 4 ಇದಕ್ಕೆ ಸರಿಯಾದಂಥ ಉತ್ತರ.
ಇನ್ಯಾವುದು ಡೌಟ್ ಇಲ್ಲ ಅಲ್ವಾ? ನ್ಯೂನ್ಯತೆ ಒಂದು ನೋಡೋಣ. ಅದು ನೀವು ಹೇಳಿದ್ದು ಎರಡು ಪದ ಬಳಕೆ ಇದೆ, ನ್ಯೂನತೆ ನ್ಯೂನ್ಯತೆ. ನೋಡೋಣ ಅವ್ರು ಯಾವ್ದು ಕೀ ಆನ್ಸರ್ನ ಪ್ರಕಟ ಮಾಡ್ತಾರೆ ಅಂತ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ನನಗೇನಾದರೂ ಸ್ಪಷ್ಟವಾದಂಥ ಮಾಹಿತಿ ಸಿಕ್ಕರೆ ನಾನು ತಿಳಿಸ್ಕೊಡ್ತೀನಿ. ಅರ್ಣ ಅಂದರೆ ನೀರು, ಡೌಟ್ ಏನಿಲ್ಲ, ಅದನ್ನು ಡಿಸ್ಕಷನ್ ಮಾಡಿದೆ. ಅರ್ಣವ ಅಂದರೆ ಸಮುದ್ರ, ಅರ್ಣ ಅಂದರೆ ನೀರು, ನೀರು ಅದನ್ನು ನಾನು ಡಿಸ್ಕಷನ್ ಮಾಡಿದ್ದೀನಿ. ಇಷ್ಟು ವಿಚಾರಗಳು ನನಗನ್ನಿಸ್ದಂಗೆ ಈ ಪೇಪರಲ್ಲಿ. ನಿಮ್ಮ ಸ್ಕೋರ್ ಹೇಗಾಗಿದೆ ಕನ್ನಡದಲ್ಲಿ 35ಕ್ಕೆ ಹೇಗ ಎಷ್ಟಾಗಿದೆ ಸ್ಕೋರ್ ಅಂತ ತಿಳಿಸಿದ್ರೆ ಸುಮ್ಮನೆ ಒಂದು ಮಾಹಿತಿಗೋಸ್ಕರ. ಅರ್ಣ ಅನ್ನೋದು ಯಾವ ಬುಕ್ಕಲ್ಲಿದೆ ಅಂತನಾ? ಅದು ಯಾವ ತುಂಬ ಪುಸ್ತಕದಲ್ಲಿ ಇರುತ್ತೆ. ನಿಘಂಟಲ್ಲಿ ಇಲ್ವಾ? ನಿಘಂಟಲ್ಲಿ ಇಲ್ವಾ? ಕನ್ನಡ ನಿಘಂಟಲ್ಲಿ ಇಲ್ವಾ ನಿಮಗೆ? ಇಲ್ವಾ? ಓಕೆ. ಕೇಶಿರಾಜನ ಶಬ್ದಮಣಿ ದರ್ಪಣ. ಆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಒಟ್ಟು 8 ಪ್ರಕರಣ ಬರ್ತವೆ, 8 ಅಧ್ಯಾಯ. ಅದರಲ್ಲಿ ಮೊದಲನೇದು ಸಂಧಿ ಪ್ರಕರಣ ಅಂತ ಬರುತ್ತೆ. ಆ ಸಂಧಿ ಪ್ರಕರಣದಲ್ಲಿ ಸೂತ್ರದ ಸಂಖ್ಯೆ 14 ಇರಬೇಕು ಅನ್ಸುತ್ತೆ ನನಗೆ ತಿಳಿದಾಗ. 14 ಅಲ್ಲಿ ಬರುತ್ತೆ ಆ ಪದ ಅರ್ಣವ ಧಾತ್ರಿಯೋಳ್ ಅಂತ. ಅರ್ಣವ ಧಾತ್ರಿಯೋಳ್ ಅಂತ ಅಂದರೆ ಸಮುದ್ರದಿಂದ ಆವೃತವಾಗಿರ್ತಕ್ಕಂಥ ಭೂಮಿಯಲ್ಲಿ ಅಂತ ಒಂದು ಪದ ಬರುತ್ತೆ. ನಾನು ಬೇಕಾದ್ರೆ ಟೆಲಿಗ್ರಾಮಿಗೆ ನಿಮಗೆ ಕಳಿಸ್ಕೊಡ್ತೀನಿ ಅದನ್ನು ಫೋಟೋ ತೆಗೆದು. ಅಲ್ಲೊಂದು ಕಡೆ ಬರುತ್ತೆ, ಬೇರೆ ಕಡೆ ಇನ್ನೆಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ನೀವು ಯಾವ ಪದದ ಅರ್ಥ ನಿಮಗೆ ಬೇಕಾಗುತ್ತೆ ಅಂದರೆ, ಭಾರತವಾಣಿ ಅಂತ ಒಂದು ಆಪ್ ಇದೆ ಮೈಸೂರಲ್ಲಿರ್ತಕ್ಕಂಥ Central Institute of Indian Languages, ಭಾರತೀಯ ಭಾಷೆಗಳ ಅಧ್ಯಯನ ಸಂಸ್ಥೆ, ಸಾರಿ ಕೇಂದ್ರೀಯ ಭಾಷೆಗಳ Central Institute of Indian Languages ಅವರು ಭಾರತವಾಣಿ ಅಂತ ಒಂದು ಆಪ್ ಮಾಡಿದ್ದಾರೆ. ಅದನ್ನು ನೀವು ಮೊಬೈಲಲ್ಲಿ ಇನ್ಸ್ಟಾಲ್ ಮಾಡಿಕೊಂಡ್ರೆ ಎಲ್ಲ ನಿಘಂಟುಗಳನ್ನ ಅದಕ್ಕೆ ಲಿಂಕ್ ಮಾಡಿದ್ದಾರೆ. ನೀವು ಅದು ತುಂಬ ಉಪಯೋಗ ಆಗುತ್ತೆ ನಿಮಗೆ. ನೀವು ಪ್ಲೇಸ್ಟೋರಿಗೆ ಹೋಗಿ ಸರ್ಚ್ ಮಾಡಿ ಭಾರತವಾಣಿ ಅಂತ, ಬೇಕಾದ್ರೆ ಅದನ್ನು ತೋರಿಸ್ತೀನಿ ನೋಡಿ. ಈ ರೀತಿ ಓಕೆ, ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾರೋ ಇನ್ನೇನಾದ್ರು ಡೌಟ್? 33 ಆಗಿದೆಯಾ ಹುಸೇನಪ್ಪ ಅವರೇ? Okay, good score. ಮತ್ತು ಬೇರೆಯವ್ರ ಸ್ಕೋರು? ನನ್ನ ತರಗತಿಗಳಿಂದ ಏನಾದ್ರು ಉಪಯೋಗ ಆಗಿದ್ದರೆ ನೀವು ಫೀಡ್ಬ್ಯಾಕ್ನ ತಿಳಿಸ್ಬೋದು. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು SD, ಇವರು ರೆಗ್ಯುಲರಾಗಿ ಕ್ಲಾಸಿಗೆ ಬರ್ತಿರ್ತಾರೆ. 34 ಅಟೆಂಡ್ ಮಾಡಿದ್ದೆ ಸರ್, 3 ರಾಂಗ್ ಆಗಿದೆ, 3 ತಪ್ಪಾಗಿದೆಯಾ? ಓಕೆ, ಅಂದರೆ ಮಾರ್ಕ್ಸ್ ಹೆಚ್ಚು ಕಡಿಮೆ 30 ಹತ್ರ ಬರುತ್ತೆ ಅಲ್ವಾ? 30 ಪಾಯಿಂಟ್ ಸಮಥಿಂಗ್ ಬರುತ್ತೆ. 33, 30. ಬೇರೆಯವ್ರ ಸ್ಕೋರ್ ಏನಾಗಿದೆ? ಹಾಂ, ಎಸ್, ಇಲ್ಲಿ ಭಾರತ್ವಾಣಿ ಆ್ಯಪ್ದು ಒಂದು ಫೋಟೋ ಕಳಿಸಿದ್ದಾರೆ ನೋಡಿ, ಈ ಥರ ಬರುತ್ತೆ, ಇಲ್ಲಿದೆ ನೋಡಿ. ನೀವು ಇದನ್ನು ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಓಕೆ, ನಾಳೆ ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ, ಇವತ್ತೇ ಕ್ಲಾಸ್ ಸಾಕು. Thank you. ಕೊನೆಗೊಂದು ಕ್ವಶನ್ ಕೇಳ್ತಿದ್ದಾರೆ, ಸರ್ ಸಾಹಿತ್ಯ ಈ ಥರ ಆಪ್ ಇಲ್ವಾ ಅಂತ. ಅಂದರೆ ಸಾಹಿತ್ಯ ಚರಿತ್ರೆ ಎಲ್ಲ ವಿಚಾರಗಳನ್ನ ಒಂದು ಕಡೆ ಇಡುವಂಥದ್ದ? ಬೇರೆ ಬೇರೆ ಇದ್ದಾವೆ, ಬಟ್ ಈ ಥರದ್ದು ಇಲ್ಲ, ನಿಘಂಟು ಥರದ್ದು ಒಂದು ಕಡೆ ಇಲ್ಲ. Okay, thank you.